ನಮಸ್ಕಾರ. ಇವತ್ತು ನಾವು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತೆ ಲವಣಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಚರ್ಚೆಗೆ ಆಧಾರ 10ನೇ ಕ್ಲಾಸ್ ವಿಜ್ಞಾನ ಪುಸ್ತಕದ ಕೆಲವು ಭಾಗಗಳು.
ಹೌದು.
ಯಾಕೆ ಕೆಲವು ತಿಂಡಿಗಳು ಹುಳಿ ಇರುತ್ತೆ, ಕೆಲವು ಕಹಿ, ಹೊಟ್ಟೆ ಉರಿ ಬಂದಾಗ ಅಡಿಗೆ ಸೋಡಾ ಯಾಕೆ ಕೆಲಸ ಮಾಡುತ್ತೆ, ಈ ತರಹದ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ ಅಲ್ವಾ?
ಖಂಡಿತ. ಮೊದಲಿಗೆ ಇವುಗಳನ್ನ ಗುರುತಿಸೋದು ಹೇಗೆ ಅಂತ ಶುರು ಮಾಡೋಣ. ರುಚಿ ಒಂದು ದಾರಿ. ಆಮ್ಲಗಳು ಸಾಮಾನ್ಯವಾಗಿ ಹುಳಿ, ಪ್ರತ್ಯಾಮ್ಲಗಳು ಕಹಿ. ಆದರೆ ಎಲ್ಲದನ್ನೂ ಟೇಸ್ಟ್ ಮಾಡೋಕ್ಕಾಗಲ್ಲ, ಸರಿ?
ಹೌದು, ಖಂಡಿತ ಆಗಲ್ಲ. ಅದಕ್ಕೆ ಸೂಚಕಗಳು ಇರೋದು.
ಕರೆಕ್ಟ್. ಲಿಟ್ಮಸ್ ಪೇಪರ್ ಗೊತ್ತಲ್ಲ? ಅದು ಆಮ್ಲದಲ್ಲಿ ನೀಲಿಯಿಂದ ಕೆಂಪು ಬಣ್ಣಕ್ಕೆ ತಿರುಗುತ್ತೆ.
ಪ್ರತ್ಯಾಮ್ಲದಲ್ಲಿ.
ಪ್ರತ್ಯಾಮ್ಲದಲ್ಲಿ ಕೆಂಪು ಲಿಟ್ಮಸ್ ನೀಲಿಯಾಗುತ್ತೆ. ಇದು ತುಂಬಾ ಬೇಸಿಕ್ ಟೆಸ್ಟ್.
ನಮ್ಮ ಅಡ್ಗೆ ಮನೆಯಲ್ಲಿರೋ ಅರಿಶಿನ ಕೂಡ ಒಂದು ಸೂಚಕ ಅಂತಾರಲ್ಲ?
ಹೌದು, ಅರಿಶಿಣದ ಮೇಲೆ ಪ್ರತ್ಯಾಮ್ಲ ಅಂದರೆ ಸೋಪಿನ ನೀರು ಬಿದ್ರೆ ಅದು ಕೆಂಪು ಕಂದು ಬಣ್ಣಕ್ಕೆ ತಿರುಗುತ್ತೆ. ಗಮನಿಸಿರ್ಬೋದು.
ಹೌದು ಹೌದು. ಪುಸ್ತಕದಲ್ಲಿ ಲಿಟ್ಮಸ್ ಬಗ್ಗೆ ಹೇಳ್ತಾರೆ, ಅದು ಲೈಕನ್ ಅನ್ನೋ ಕಲ್ಲು ಹೂವಿನಿಂದ ಬರುತ್ತೆ ಅಂತ. ಇನ್ನು ಫಿನಾಲ್ಫ್ಥಲೀನ್, ಮೀಥೈಲ್ ಆರೆಂಜ್ ಕೂಡ ಇದೆಯಲ್ಲ?
ಅವು ಸಿಂಥೆಟಿಕ್, ಅಂದ್ರೆ ಲ್ಯಾಬ್ನಲ್ಲಿ ತಯಾರಿಸೋ ಸೂಚಕಗಳು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ವಾಸನೆಯಿಂದನೂ ಕಂಡುಹಿಡಿಬೋದು.
ಓ ಹೌದಾ, ಹೇಗೆ?
ಅದಕ್ಕೆ ಘ್ರಾಣ ಸೂಚಕಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ಈರುಳ್ಳಿ, ವೆನಿಲಾ ಅಥವಾ ಲವಂಗದ ಎಣ್ಣೆ. ಇವು ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ವಾತಾವರಣದಲ್ಲಿ ತಮ್ಮ ವಾಸನೆಯನ್ನ ಬದಲಾಯಿಸುತ್ತವೆ. ಇಲ್ಲಾಂದ್ರೆ ವಾಸನೆನೇ ಹೋಗ್ಬಿಡುತ್ತೆ.
ಇದು ಹೊಸ ವಿಷಯ ನನ್ಗೆ. ಸರಿ, ಗುರುತಿಸೋದಾಯ್ತು. ಇವುಗಳ ರಾಸಾಯನಿಕ ಗುಣಗಳ ಬಗ್ಗೆ ಮಾತಾಡೋಣ. ಆಮ್ಲಗಳು ಲೋಹಗಳ ಜೊತೆ ಸೇರಿದ್ರೆ ಏನಾಗುತ್ತೆ?
ಆಕ್ಟಿವ್ ಆಗಿರೋ ಲೋಹಗಳ ಜೊತೆ ಆಮ್ಲಗಳು ವರ್ತಿಸಿದಾಗ ಸಾಮಾನ್ಯವಾಗಿ ಒಂದು ಲವಣ ಮತ್ತೆ ಹೈಡ್ರೋಜನ್ ಗ್ಯಾಸ್ ಬಿಡುಗಡೆ ಆಗುತ್ತೆ.
ಹೈಡ್ರೋಜನ್ ಗ್ಯಾಸ್ ಕಂಡಿಡಿಯೋದೇಗೆ?
ಆ ಗ್ಯಾಸ್ ಹತ್ರ ಉರಿಯೋ ಬೆಂಕಿಕಡ್ಡಿ ತಂದ್ರೆ ಪಟ್ ಅಂತ ಸಣ್ಣ ಶಬ್ದದೊಂದಿಗೆ ಉರಿಯುತ್ತೆ. ಇದು ಹೈಡ್ರೋಜನ್ ಇರುವಿಕೆಯ ಪರೀಕ್ಷೆ. ಸತುವಿನ ಮೇಲೆ ಸಲ್ಫ್ಯೂರಿಕ್ ಆಸಿಡ್ ಹಾಕಿದಾಗ ಇದು ಆಗುತ್ತೆ.
ಹಾಗಾದ್ರೆ ಪ್ರತ್ಯಾಮ್ಲಗಳು ಲೋಹಗಳ ಜೊತೆ ಹೀಗೆ ವರ್ತಿಸ್ತಾ?
ಉದಾಹರಣೆಗೆ ಸೋಡಿಯಂ ಹೈಡ್ರಾಕ್ಸೈಡ್ ಸತುವಿನ ಜೊತೆ ವರ್ತಿಸಿ ಸೋಡಿಯಂ ಜಿಂಕೇಟ್ ಅನ್ನೋ ಲವಣ ಮತ್ತು ಹೈಡ್ರೋಜನ್ ಕೊಡುತ್ತೆ.
ಓಕೆ. ಇನ್ನು ಆಮ್ಲಗಳು ಲೋಹದ ಕಾರ್ಬೋನೇಟ್ ಅಥವಾ ಹೈಡ್ರೋಜನ್ ಕಾರ್ಬೋನೇಟ್ ಜೊತೆ ಸೇರಿದಾಗ?
ಅಲ್ಲಿ ಬೇರೆ ಪ್ರಾಡಕ್ಟ್ ಬರುತ್ತೆ, ಲವಣ, ನೀರು ಮತ್ತೆ ಕಾರ್ಬನ್ ಡೈಆಕ್ಸೈಡ್.
CO2ಗೆ ಒಂದು ಟೆಸ್ಟ್ ಇದೆಯಲ್ಲ, ಸುಣ್ಣದ ತಿಳಿನೀರು.
ಹೌದು, CO2 ಅನಿಲವನ್ನು ಸುಣ್ಣದ ತಿಳಿನೀರಿನ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಮೂಲಕ ಹಾಯಿಸಿದರೆ ಅದು ಹಾಲು ಬಣ್ಣಕ್ಕೆ ತಿರುಗುತ್ತೆ, ಕ್ಯಾಲ್ಸಿಯಂ ಕಾರ್ಬೋನೇಟ್ ಉಂಟಾಗೋದ್ರಿಂದ.
ಸರಿ. ಈಗ ಅತಿ ಮುಖ್ಯವಾದ ಕ್ರಿಯೆ ತಟಸ್ಥೀಕರಣ. ಅಂದ್ರೆ ಆಮ್ಲ ಮತ್ತೆ ಪ್ರತ್ಯಾಮ್ಲ ಸೇರಿದಾಗ ಏನಾಗುತ್ತೆ?
ಇದು ತುಂಬಾ ಫಂಡಮೆಂಟಲ್ ರಿಯಾಕ್ಷನ್. ಆಮ್ಲ ಮತ್ತು ಪ್ರತ್ಯಾಮ್ಲ ಒಂದಕ್ಕೊಂದು ವರ್ತಿಸಿ ತಮ್ಮ ತಮ್ಮ ಗುಣಗಳನ್ನು ಕಳೆದುಕೊಂಡು ಲವಣ ಮತ್ತು ನೀರನ್ನ ಕೊಡ್ತವೆ.
ಉದಾಹರಣೆಗೆ?
HCl ಅಂದ್ರೆ ಹೈಡ್ರೋಕ್ಲೋರಿಕ್ ಆಸಿಡ್ ಅಥವಾ NaOH sodium hydroxide ಸೇರಿದ್ರೆ NaCl ಅಂದ್ರೆ ನಮ್ಮ ಅಡಿಗೆ ಉಪ್ಪು ಮತ್ತೆ ನೀರು H2O ಉಂಟಾಗುತ್ತೆ.
ಇದೇ ತತ್ವ ಲೋಹದ ಆಕ್ಸೈಡ್ಗಳಿಗೂ ಅನ್ವಯಿಸುತ್ತಾ?
ಹೌದು, ಲೋಹದ ಆಕ್ಸೈಡ್ಗಳು ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯ ಗುಣ ಹೊಂದಿರ್ತವೆ. ಅವು ಆಮ್ಲಗಳ ಜೊತೆ ವರ್ತಿಸಿ ಲವಣ ಮತ್ತೆ ನೀರನ್ನ ಕೊಡ್ತವೆ.
ಹಾಗೆಯೇ ಅಲೋಹದ ಆಕ್ಸೈಡ್ಗಳು?
ಅಲೋಹದ ಆಕ್ಸೈಡ್ಗಳು ಆಮ್ಲೀಯ ಗುಣ ತೋರಿಸ್ತವೆ. ಅವು ಪ್ರತ್ಯಾಮ್ಲಗಳ ಜೊತೆ ವರ್ತಿಸಿ ಲವಣ ಮತ್ತೆ ನೀರು ಕೊಡ್ತವೆ. CO2 ಒಂದು ಅಲೋಹದ ಆಕ್ಸೈಡ್. ಅದು CaOH2 ಜೊತೆ ವರ್ತಿಸೋದು ಇದಕ್ಕೊಂದು ಉದಾಹರಣೆ.
ಸರಿ, ಈ ಕ್ರಿಯೆಗಳೆಲ್ಲ ನೀರಿನಲ್ಲಿ ಹೇಗೆ ನಡೀತಾವೆ? ನೀರ್ಯಾಕೆ ಮುಖ್ಯ ಇಲ್ಲಿ?
ಒಳ್ಳೆ ಪ್ರಶ್ನೆ. ಆಮ್ಲಗಳು ತಮ್ಮ ಆಮ್ಲೀಯ ಗುಣ ತೋರ್ಸೋಕೆ ಕಾರಣ ಅವು ನೀರಿನಲ್ಲಿ H+ ಅಯಾನುಗಳನ್ನು ಕೊಡೋದು. ಟೆಕ್ನಿಕಲಿ ಹೇಳೋದಾದ್ರೆ H3O+ hydronium ion. ಅದೇ ರೀತಿ ಪ್ರತ್ಯಾಮ್ಲಗಳು ನೀರಿನಲ್ಲಿ OH- ಅಂದ್ರೆ ಹೈಡ್ರಾಕ್ಸೈಡ್ ಅಯಾನುಗಳನ್ನು ಬಿಡುಗಡೆ ಮಾಡ್ತವೆ.
ನೀರಿನಲ್ಲಿ ಕರಗೋ ಪ್ರತ್ಯಾಮ್ಲಗಳನ್ನ ಕ್ಷಾರಗಳು ಅಂತಾರೆ ಅಲ್ವಾ?
ಹೌದು, ಅಲ್ಕಲೀಸ್. ನೀರಿಗೆ ಆಮ್ಲ ಅಥವಾ ಪ್ರತ್ಯಾಮ್ಲ ಸೇರಿಸಿದಾಗ ಅವುಗಳ ಸಾರತೆ ಕಡಿಮೆ ಆಗತ್ತೆ. ಇದಕ್ಕೆ ಸಾರರಿಕ್ತಗೊಳಿಸುವಿಕೆ ಅಂತ ಹೇಳ್ತೀವಿ.
ಇಲ್ಲಿ ಒಂದು ಸೇಫ್ಟಿ ಟಿಪ್ ಇದೆ ನೋಡಿ. ಯಾವಾಗ್ಲೂ ಆಮ್ಲವನ್ನ ನಿಧಾನಕ್ಕೆ ನೀರಿಗೆ ಸೇರಿಸ್ಬೇಕು, ನೀರನ್ನ ಆಮ್ಲಕ್ಕೆ ಹಾಕಬಾರ್ದು.
ಕರೆಕ್ಟ್. ಯಾಕಂದ್ರೆ ಇದು ತುಂಬಾ ಶಾಖ ಉತ್ಪತ್ತಿ ಮಾಡುವ ಕ್ರಿಯೆ, ಎಕ್ಸೋಥರ್ಮಿಕ್, ಸಿಡಿಯೋ ಅಪಾಯ ಇರುತ್ತೆ.
ಈಗ ಈ ಆಮ್ಲ ಪ್ರತ್ಯಾಮ್ಲಗಳ ಶಕ್ತಿ ಅಂದ್ರೆ ಪ್ರಬಲತೆ ಬಗ್ಗೆ ಮಾತಾಡೋಣ. ಅದಕ್ಕೆ pH scale ಬಳಸ್ತೀವಲ್ಲ?
ಹೌದು. pH ಅಂದ್ರೆ ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್. ಇದು 0ರಿಂದ 14ರವರೆಗಿನ ಒಂದು ಮಾಪಕ. 7 ಅಂದ್ರೆ ತಟಸ್ಥ, 7ಕ್ಕಿಂತ ಕಡಿಮೆ ಇದ್ರೆ ಆಮ್ಲೀಯ, 7ಕ್ಕಿಂತ ಜಾಸ್ತಿ ಇದ್ರೆ ಪ್ರತ್ಯಾಮ್ಲೀಯ ಅಥವಾ ಕ್ಷಾರೀಯ.
0 ಅಂದ್ರೆ ತೀರಾ ಪ್ರಬಲ ಆಮ್ಲ, 14 ಅಂದ್ರೆ ತೀರಾ ಪ್ರಬಲ ಕ್ಷಾರ. ಇದು H+ ಅಯಾನುಗಳ ಸಾರಥ್ಯನ್ನ ಅಳೆಯುತ್ತೆ.
ಹೌದು, ಇದು ಲಾಗರಿದಮ್ ಸ್ಕೇಲ್. ಅಂದ್ರೆ pH 3 ಇರೋ ದ್ರಾವಣ pH 4 ಇರೋ ದ್ರಾವಣಕ್ಕಿಂತ 10 ಪಟ್ಟು ಹೆಚ್ಚು ಆಮ್ಲೀಯ.
ಪ್ರಬಲ ಆಮ್ಲಗಳು ಜಾಸ್ತಿ H+ ಕೊಡ್ತವೆ, ದುರ್ಬಲ ಆಮ್ಲಗಳು ಕಡಿಮೆ. ಅದೇ ರೀತಿ ಪ್ರತ್ಯಾಮ್ಲಗಳಿಗೆ OH- ಅಯಾನುಗಳ ಆಧಾರದ ಮೇಲೆ.
ಸರಿ, ಈ pH ನಮ್ಮ ದೈನಂದಿನ ಜೀವನದಲ್ಲಿ ಹೇಗೆಲ್ಲ ಪಾತ್ರ ವಹಿಸುತ್ತೆ?
ಓ, ತುಂಬಾನೇ. ನಮ್ಮ ದೇಹನೇ ಒಂದು ನಿರ್ದಿಷ್ಟ pH ವ್ಯಾಪ್ತಿಯಲ್ಲಿ, ಅಂದ್ರೆ ಸುಮಾರು 7.0ರಿಂದ 7.8ರವರೆಗೆ ಸರಿಯಾಗಿ ಕೆಲಸ ಮಾಡುತ್ತೆ.
ಹೌದು, ಇದರಲ್ಲಿ ಸ್ವಲ್ಪ ವ್ಯತ್ಯಾಸವಾದ್ರೂ ನಮ್ಮ ಜೈವಿಕ ಕ್ರಿಯೆಗಳಿಗೆ ತೊಂದರೆ ಆಗಬಹುದು.
ಆಮ್ಲ ಮಳೆ ಬಗ್ಗೆ ಕೇಳಿರ್ತೀವಿ. ಮಳೆ ನೀರಿನ pH 5.6ಕ್ಕಿಂತ ಕಡಿಮೆ ಆದ್ರೆ ಅದನ್ನ ಆಮ್ಲ ಮಳೆ ಅಂತಾರೆ.
ಅದು ನದಿ, ಕೆರೆಗಳಿಗೆ ಸೇರಿ ಜಲಚರಗಳಿಗೆಲ್ಲ ಹಾನಿ ಮಾಡುತ್ತೆ, ಕಟ್ಟಡಗಳಿಗೂ ಹಾನಿ.
ಕೃಷಿಯಲ್ಲೂ ಮಣ್ಣಿನ pH ತುಂಬಾ ಮುಖ್ಯ ಅಲ್ವಾ?
ಖಂಡಿತ.
ಬೇರೆ ಬೇರೆ ಬೆಳೆಗಳಿಗೆ ಬೇರೆ ಬೇರೆ pH ಇರೋ ಮಣ್ಣು ಬೇಕು. ಮಣ್ಣು ಜಾಸ್ತಿ ಆಮ್ಲೀಯ ಆಗಿದ್ರೆ ರೈತರು ಸುಣ್ಣ ಸೇರಿಸಿ ಅದನ್ನ ಸರಿಪಡಿಸ್ತಾರೆ.
ನಮ್ಮ ಹೊಟ್ಟೆಯಲ್ಲಿರೋ ಜಠರ ರಸದಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ HCl ಇರುತ್ತೆ. ಅದು ಜಾಸ್ತಿ ಆದಾಗ ಆಸಿಡಿಟಿ ಆಗುತ್ತೆ.
ಆಗ ನಾವು ತಗೊಳ್ಳೋ ಆಂಟಾಸಿಡ್ಗಳು, ಉದಾಹರಣೆಗೆ ಮಿಲ್ಕ್ ಆಫ್ ಮ್ಯಾಗ್ನೀಷಿಯಾ, ಇವು ಸೌಮ್ಯ ಪ್ರತ್ಯಾಮ್ಲಗಳು. ಅವು ಹೆಚ್ಚುವರಿ ಆಮ್ಲವನ್ನ ತಟಸ್ಥಗೊಳಿಸ್ತವೆ.
ಹಲ್ಲು ಹುಳುಕಾಗೋದು ಕೂಡ ಬಾಯಿಯ pH ಕಡಿಮೆ ಆದಾಗ ಅಲ್ವಾ? ಅಂದ್ರೆ 5.5ಕ್ಕಿಂತ ಕಡಿಮೆ.
ಹೌದು. ನಾವು ತಿಂದ ಸಕ್ಕರೆಯನ್ನ ಬ್ಯಾಕ್ಟೀರಿಯಾಗಳು ಆಮ್ಲವಾಗಿ ಪರಿವರ್ತಿಸ್ತವೆ. ಅದಕ್ಕೆ ಪ್ರತ್ಯಾಮ್ಲೀಯ ಗುಣ ಇರೋ ಟೂತ್ಪೇಸ್ಟ್ ಬಳಸೋದು ಒಳ್ಳೆಯದು.
ಇನ್ನು ಜೇನುಹುಳ ಕುಟ್ಕಿದ್ರೆ ಉರಿಯುತ್ತಲ್ಲ, ಅದು ಆಮ್ಲದಿಂದ. ತುರಿಕೆ ಗಿಡ ನೆಟಲ್ ಕುಟ್ಕಿದ್ರೂ ಅಷ್ಟೇ, ಅದು ಮೆಥೆನಾಯಿಕ್ ಆಮ್ಲ.
ಹೌದು. ಜೇನು ಕುಟುಕಿದ ಜಾಗಕ್ಕೆ ಅಡಿಗೆ ಸೋಡಾ ಪ್ರತ್ಯಾಮ್ಲ ಹಚ್ಚಿದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ.
ಸರಿ, ಈಗ ಲವಣಗಳ ಕಡೆ ಬರೋಣ. ತಟಸ್ಥೀಕರಣದಿಂದ ಲವಣಗಳು ಉಂಟಾಗುತ್ತವೆ.
ಹೌದು. ಆದರೆ ಎಲ್ಲಾ ಲವಣಗಳು ತಟಸ್ಥವಾಗಿರಲ್ಲ. ಅವು ಯಾವ ಆಮ್ಲ ಹಾಗೂ ಯಾವ ಪ್ರತ್ಯಾಮ್ಲದಿಂದ ಉಂಟಾಗಿವೆ ಅನ್ನೋದ್ರ ಮೇಲೆ ಅವುಗಳ ಸ್ವಭಾವ ಅವಲಂಬಿಸಿರುತ್ತೆ.
ಅಂದ್ರೆ?
ಪ್ರಬಲ ಆಮ್ಲ ಹಾಗೂ ಪ್ರಬಲ ಪ್ರತ್ಯಾಮ್ಲದಿಂದ ಬಂದ್ರೆ ತಟಸ್ಥ ಲವಣ, pH equal to 7. ಉದಾಹರಣೆಗೆ NaCl. ಆದರೆ ಪ್ರಬಲ ಆಮ್ಲ ಹಾಗೂ ದುರ್ಬಲ ಪ್ರತ್ಯಾಮ್ಲದಿಂದ ಬಂದ್ರೆ ಲವಣ ಆಮ್ಲೀಯ ಆಗಿರುತ್ತೆ, pH ಕರ್ತ 7.
ಹಾಗೆ ದುರ್ಬಲ ಆಮ್ಲ ಹಾಗೂ ಪ್ರಬಲ ಪ್ರತ್ಯಾಮ್ಲದಿಂದ?
ಆಗ ಲವಣ ಪ್ರತ್ಯಾಮ್ಲೀಯ ಆಗಿರುತ್ತೆ, pH ಕರ್ತ 7. ಉದಾಹರಣೆಗೆ ಸೋಡಿಯಂ ಕಾರ್ಬೋನೇಟ್.
ನಮ್ಮ ಸಾಮಾನ್ಯ ಉಪ್ಪು NaCl ಇದೆಯಲ್ಲ, ಅದು ಬರೀ ಅಡಿಗೆದಷ್ಟೇ ಅಲ್ಲ, ಬೇರೆ ಉಪಯೋಗಗಳು ಇವೆ ಅಂತ ಪಠ್ಯದಲ್ಲಿ ಹೇಳುತ್ತೆ.
ಹೌದು, NaCl ಒಂದು ಮುಖ್ಯ ಕಚ್ಚಾ ವಸ್ತು. ಇದರಿಂದ ಸೋಡಿಯಂ ಹೈಡ್ರಾಕ್ಸೈಡ್ NaOH, ಅಡಿಗೆ soda NaHCO3, washing soda Na2CO3.10 H2O, ಚಿಲುವೆ ಪುಡಿ, ಬ್ಲೀಚಿಂಗ್ ಪೌಡರ್ CaOCl2 ಎಲ್ಲವನ್ನೂ ತಯಾರಿಸ್ತಾರೆ.
ಇವುಗಳ ಉಪಯೋಗಗಳು?
NaOH soap, ಕಾಗದ ತಯಾರಿಕೆಯಲ್ಲಿ ಬೇಕು. ಅಡಿಗೆ ಸೋಡಾ ಬೇಕಿಂಗ್, ಆಂಟಾಸಿಡ್, ಅಗ್ನಿಶಾಮಕಗಳಲ್ಲೂ ಬಳಸ್ತಾರೆ. ವಾಷಿಂಗ್ ಸೋಡಾ ಸ್ವಚ್ಛತೆಗೆ, ನೀರಿನ ಗಡಸುತನ ತೆಗೆಯೋಕೆ, ಚುಲುವೆ ಪುಡಿ ಬಟ್ಟೆ ಬ್ಲೀಚ್ ಮಾಡೋಕೆ, ನೀರು ಶುದ್ಧೀಕರಣಕ್ಕೆ ಹೀಗೆ.
ಕೆಲವು ಲವಣಗಳ ಸ್ಫಟಿಕಗಳಲ್ಲಿ ನೀರಿರುತ್ತೆ ಅಂತಾರಲ್ಲ, ಸ್ಫಟಿಕೀಕರಣದ ನೀರು ಅಂತ.
ಹೌದು, ವಾಟರ್ ಆಫ್ ಕ್ರಿಸ್ಟಲೈಸೇಷನ್. ಇದು ಆ ಸ್ಫಟಿಕದ ರಚನೆ ಹಾಗೂ ಬಣ್ಣಕ್ಕೆ ಕಾರಣವಾಗಿರುತ್ತೆ. ಉದಾಹರಣೆಗೆ ತಾಮ್ರದ ಸಲ್ಫೇಟ್ CuSO4.5 H2O ನೀಲಿ ಬಣ್ಣ ಇರುತ್ತಲ್ಲ, ಅದಕ್ಕೆ ಕಾರಣ ಆ 5 ನೀರಿನ ಅಣುಗಳು.
ಜಿಪ್ಸಮ್ ಕೂಡ ಒಂದು ಉದಾಹರಣೆ ಅಲ್ವಾ? CaSO4.2 H2O.
ಹೌದು, ಜಿಪ್ಸಮ್ನ ಬಿಸಿ ಮಾಡಿದಾಗ ಅದರಿಂದ ಸ್ವಲ್ಪ ನೀರು ಹೋಗಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ POP ಆಗುತ್ತೆ. ಅದು CaSO4.5 H2O.
ಪಿಒಪಿಗೆ ನೀರು ಸೇರ್ಸಿದ್ದೆ ಮತ್ತೆ ಗಟ್ಟಿಯಾಗುತ್ತಲ್ಲ?
ಹೌದು, ಮತ್ತೆ ಜಿಪ್ಸಮ್ ಆಗಿ ಗಟ್ಟಿಯಾಗುತ್ತೆ. ಇದೇ ಗುಣದಿಂದ ಅದನ್ನ ಮುರಿದು ಮೂಳೆಗಳನ್ನ ಸೆಟ್ ಮಾಡೋಕೆ, ವಿಗ್ರಹಗಳು, ಆಟಿಕೆಗಳು ಮಾಡೋಕೆಲ್ಲ ಬಳಸ್ತಾರೆ. ಅದನ್ನ ತೇವಾಂಶ ಇಲ್ಲದ ಜಾಗದಲ್ಲಿಡಬೇಕು.
ಸರಿ, ಹಾಗಾದ್ರೆ ಒಟ್ಟಿನಲ್ಲಿ ನೋಡೋದಾದ್ರೆ ಈ ಆಮ್ಲ, ಪ್ರತ್ಯಾಮ್ಲ, ಲವಣಗಳು, pH ಎಲ್ಲವೂ ರಸಾಯನಶಾಸ್ತ್ರದ ಮೂಲ ವಿಷಯಗಳಾದ್ರೂ ನಮ್ಮ ಸುತ್ತಮುತ್ತಲಿನ ಪ್ರಪಂಚದಲ್ಲಿ, ನಮ್ಮ ದೇಹದಲ್ಲಿ, ಪರಿಸರದಲ್ಲಿ ಎಲ್ಲ ಕಡೆ ಹಾಸುಹೋಗಾಗಿವೆ.
ಖಂಡಿತವಾಗಿಯೂ. ಈ H+ ಅಯಾನು ಮತ್ತು OH- ಅಯಾನುಗಳ ಆಟವನ್ನ ಅರ್ಥ ಮಾಡ್ಕೊಂಡ್ರೆ ಎಷ್ಟೋ ವಿಷಯಗಳು ಸುಲಭವಾಗಿ ಗೊತ್ತಾಡುತ್ತೆ.
ಹೌದು, ಜೀರ್ಣಕ್ರಿಯೆಯಿಂದ ಹಿಡಿದು ಮಣ್ಣಿನ ಆರೋಗ್ಯದವರೆಗೂ ಎಲ್ಲದರಲ್ಲೂ ಇದರ ಪಾತ್ರ ಇದೆ. ಕೊನೆಯವಾಗಿ ಒಂದು ಯೋಚನೆಗೆ ಬಿಟ್ಟೋಗೋಣ. ಲವಣಗಳ ಗುಣಗಳು ಅವು ಯಾವ ಆಮ್ಲ ಪ್ರತ್ಯಾಮ್ಲದಿಂದ ಬಂದಿವೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ ಅಂದ್ಮೇಲೆ, ಕೇವಲ ಈಗಿರೋ ಉಪಯೋಗಗಳನ್ನ ಬಿಟ್ಟು ಮೆಡಿಸಿನ್ ಫೀಲ್ಡ್ನಲ್ಲಿ ಅಥವಾ ಹೊಸ ವಸ್ತುಗಳನ್ನ ಕಂಡುಹಿಡಿಯೋದ್ರಲ್ಲಿ ನಮಗೆ ಬೇಕಾದ ನಿರ್ದಿಷ್ಟ ಗುಣ ಇರೋ ಲವಣಗಳನ್ನ ಡಿಸೈನ್ ಮಾಡೋಕೆ ಅಥವಾ ಆಯ್ಕೆ ಮಾಡೋಕೆ ಸಾಧ್ಯನಾ? ಇದ್ರ ಬಗ್ಗೆ ಯೋಚಿಸ್ಬೋದು.